आइए फराज भाई,
ಶಕೀಲ್.
इधर आइए।
ಹಾಂ, ಸಾರಿ, ಹೇಳಿ.
ಸೈನಿಕರಿಗೆ ಧೈರ್ಯ ತುಂಬುವಂತಹ ಕೆಲಸ ಮೋದಿಯವರು ಈಗ ಮಾಡಿದ್ದಾರೆ ಗಡಿಗೆ ಹೋಗಿ.
ನೋಡಿ, ಅವರು ಸೈನಿಕರಿಗೆ ಧೈರ್ಯ ತುಂಬಿದರೆ ಭಾಳ ಸಂತೋಷದ ವಿಷಯ. ಸ್ನೈಕ್ ಸೈನಿಕರ ಕಾರ್ಯವೈಖರಿಗೆ ಪ್ರಧಾನಮಂತ್ರಿಯವರಲ್ಲ, ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕರು ಕೂಡ ಹೆಮ್ಮೆ ಪಡುವಂಥ ವಿಷಯ ವಿಚಾರ. ಆಮೇಲೆ ಅವರಿಗೆ ಹೋಗಿ ಧೈರ್ಯ ತುಂಬೋದು, ನೈತಿಕ ಸ್ಥೈರ್ಯ ತುಂಬೋದು, ಅದು ಯಾವುದೇ ಜನಪ್ರತಿನಿಧಿ ಇರ್ಬೋದು, ಅವ್ರ ಕೆಲಸ. ಆದರೆ ಪ್ರಮುಖವಾದಂಥ ಪ್ರಶ್ನೆಗಳು ಇನ್ನೂ ಕೂಡ ಇದೆ. ಉದಾಹರಣೆಗೆ, ಇಲ್ಲಿವರೆಗೂ ಯಾಕೆ ಮಾನ್ಯ ಪ್ರಧಾನಮಂತ್ರಿಗಳು ಆಪ್ರೇಷನ್ ಸಿಂಧೂರ್ ಇರ್ಬೋದು, ತಾವು ಹಾಕ್ತೀರ, ಇನ್ಯಾರು ಬರೋರು ಇದ್ದಾರೆ ಹಾಕ್ಬಿಡಿ ಅವರು ಇಂಗ್ಲೀಷ್. ಆಜ ಉಸ್ಕೆ ಬಾರಿ ಬಾದ್ ಮೇ ಇಧರ್ ಹಿ ಬೋಲ್ ದೇತಾ ಹೂಂ ಮೈ ಇಂಗ್ಲೀಷ್ ಮೇ, ಈಗ ಟೈಮ್ ಇಲ್ಲ ಈಗ. ಬೇರೆ ಯಾರು ಬರೋರಲ್ಲ, ಎಲ್ಲರೂ ಇನ್ನೂ ಒಂದು ಎಕ್ಸ್ಟ್ರಾ ಒಂದು ಬೇರೆ ಬೇರೆ ಟ ಚಾನಲ್ಸ್ ಇಟ್ಕೊಂಡು ಬಿಡ್ಬೇಕು, ಸುಮ್ಮನೆ ಯಾರೋ ಬಂದಿಲ್ಲ ಅಂದ್ರೆ. ಅದಾದಮೇಲೆ ಇಂಗ್ಲೀಷ್ ಹೇಳ್ಬಿಡ್ತೀನಿ ಇಲ್ಲೇ.
ಹೇಳಿ ಸರ್, ಪ್ರಮುಖ ಪ್ರಶ್ನೆಗಳೇನು?
ಈಗ ಇನ್ನೂ ಕೂಡ ನಾನು ಹೇಳ್ದಂಗೆ ನಮ್ಮ ಸೈನಿಕರು ಮಾಡಿದಂಥ ಕಾರ್ಯವೈಖರ್ಯ ಏನಿದೆ ಅದನ್ನು ಇಡೀ ರಾಷ್ಟ್ರ ಮೆಚ್ತಾ ಇದೆ, ಇಡೀ ದೇಶ ಮೆಚ್ತಾ ಇದೆ. ಆಮೇಲೆ ನಮ್ಮ ಸೈನಿಕರಿಗೆ ಸ್ಥೈರ್ಯ ತುಂಬೋದು, ನೈತಿಕ ಧೈರ್ಯ ತುಂಬೋದು, ಇದು ಪ್ರತಿಯೊಬ್ಬರ ಕರ್ತವ್ಯನೂ ಕೂಡ ಹೌದು. ನಿನ್ನೆ ಹೋಗಿ ಪ್ರಧಾನಮಂತ್ರಿಗಳು ಸೈನಿಕರ ಸ್ಥೈರ್ಯ ಏನು ತುಂಬಿದ್ದಾರೆ ಅಥವಾ ಅವರಿಗೆ ಶ್ಲಾಘನೆ ಏನು ವ್ಯಕ್ತಪಡಿಸಿದ್ದಾರೆ, ಅದು ಅವ್ರ ಜವಾಬ್ದಾರಿ, ಮಾಡಬೇಕು, ಮಾಡಿದರೆ ಭಾಳ ಸಂತೋಷ. ಆದರೆ ಗಮನಿಸಬೇಕಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಪಹಲ್ಗಾಮ್ ಅಟ್ಯಾಕ್ ಆಗಿದ್ದು ಏಪ್ರಿಲ್ ಇಪ್ಪತ್ತೆರಡು. ಏಪ್ರಿಲ್ ಇಪ್ಪತ್ತೆರಡು ಆದಮೇಲೆ ಪ್ರಧಾನಮಂತ್ರಿ ಅವರು ಕಾಣಿಸ್ಕೊಂಡಿದ್ದು ಬರೀ ಬಿಹಾರ್ ಚುನಾವಣೆಯಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.